ಒಂದು ಗಂಡ ಹೆಂಡತಿಗೆ ಜಗಳ ಆಗಿತ್ತು.
ಹಾಂ.
ಒಂದು ಅನೈತಿಕ ಸಂಬಂಧ ಇಟ್ಕೊಂಡಿದ್ದ ಗಿರೀಶ ಅನ್ನೋನು. ನಾವೇ ರಾಜಿ ಮಾಡಿ ಕಳಿಸಿದ್ದ, ನಮ್ಮ ಫ್ಯಾಮಿಲಿಯಲ್ಲ ಸೇರ್ಕೊಂಡು ಆಗೋದಾಗ್ಬಿಟ್ಟದೆ, ಹೋಗವ ಬಾಳೋಳ ಜೊತೆಲಿ ಅಂದ್ಬಿಟ್ಟು. 3 ತಿಂಗಳಾದಮೇಲೆ ತಿರುಗಿ ಶುರು ಮಾಡ್ದ. ಒಂದು 15 ದಿವ್ಸಕ್ಕೆ ಮನೆ ಆದಮೇಲೆ ನೀನು ಡೈವರ್ಸ್ ಕೊಟ್ಬಿಡು, ಡೈವರ್ಸ್ ಕೊಟ್ಬಿಡು, ಇಲ್ಲ ನೀನು ಸಾಯಿ, ನಾನು ಇಲ್ಲ ನಾನು ಸಾಯ್ತೀನಿ ಅಂದ್ಬಿಟ್ಟು 3 ತಿಂಗಳಿಂದ ಭಾಳ ಹಿಂಸೆ ಕೊಟ್ಬಿಟ್ಟವನೆ.
ಹ್ಞೂ ಹ್ಞೂ
ಅವಳ ಹುಡುಗಿ ನಮ್ಗೆ ಹೇಳ್ತಿತ್ತು, ನಾವೇ ಇಲ್ಲ ಬಿಡವ ಅವನೇನೋ ಅನ್ಸ್ಕೊರ್ಸ್ಕೊಂಡು ಹೋಗೋ, ಇದು 2 ಮಕ್ಕಳವೇ, ಮನೆ ಹಾಳಾಯ್ತದೆ ಅಂತ ನಾವು ಅವ್ರು ನಮ್ಮ ಹುಡುಗಿಗೆ ಬೈತಿದ್ವು.
ಓಕೆ.
ಇದುವರೆಗೂ ಅವ್ನು ಗಿರೀಶ್ ಅನ್ನೋ ನಮ್ಮ ಮನೇಲಿ ಯಾರೂ ಫೋನ್ ಮಾಡಿಲ್ಲ ಬೈಯೋಕ್ಕೆ.
ಹಾಂ.
ಇದ್ದಕ್ಕಿದ್ದಾಗೆ ನಿನ್ನೆ 10:30ರಲ್ಲಿ ಚೆನ್ನಾಗಿ ಮಾತಾಡಿದ್ದಾರೆ. ದುಡ್ಡೆಲ್ಲ ಹಾಕ್ಸ್ಕೊಂಡಿದ್ದಾಳೆ ನಮ್ಮ ಹುಡುಗನ ಕೈಯಲ್ಲಿ, ಚೀಟಿ ದುಡ್ಡು ನಮ್ಮ ಹುಡುಗಿ, ಅವಳದೇ ಎಲ್ಲ ವ್ಯವಹಾರ ಎಲ್ಲ, ಅವ್ನಿಗೂ ಎಲ್ಲ ಏನು ಮಾಡಿದ್ದಾರೆ ಎಲ್ಲ ವ್ಯವಹಾರ ನಮ್ಮ ಹುಡುಗಿದೇನೆ.
ಹಾಂ. ಹ್ಞೂ
10:30 12 ಗಂಟೆಲೇನೋ ಹಿಂಗಾಗಿ ಹೊಡೆದ್ಬಿಟ್ಟು ಸೂಸೈಡ್ ಮಾಡಿಟ್ಟು ಹಾಕ್ಬಿಟ್ಟು ಹೊಟ್ಟೋಗಿದ್ದಾನೆ.
ಹ್ಞೂ ಹ್ಞೂ
ನಾವು ನಮಗೆ 3 ಗಂಟೆ ಕಾಲ್ ಬಂತು ಊರಿಂದ, ನಾನು ಮದ್ದೂರಲ್ಲಿದ್ದೆ.
ಹ್ಞೂ ಹ್ಞೂ
ಹಿಂಗೆ ನಿಮ್ಮ ಮಗಳು ಇದು ಹೊಡೆದ್ಬಿಟ್ಟು ಸಾಯಿಸ್ಬಿಟ್ಟವನೆ ಅಂತ.
ಹ್ಞೂ
ನಾವು ಹೋಗಿ ನೋಡಿದಾಗ ನೇಣು ಬಿದ್ದ ಸ್ಥಿತಿಲಿತ್ತು.
ಹ್ಞೂ
ಅದು ಯಾವುದೇ ಕಾರಣಕ್ಕೂ ಸೂಸೈಡ್ ಅಲ್ಲ, ಅವನು ಹೊಡೆದು ಸಾಯಿಸಿರೋದೇ ಅವನು ಗಿರೀಶ್ ಅನ್ನೋನು.
ಹ್ಞೂ ಓಕೆ
ದಿವ್ಯಾ ಅಂತ ನಮ್ಮ ಹುಡುಗಿ ಹೆಸರು.
ಸರ್, ಹಾಗೆ ಅಂದರೆ ಎಷ್ಟು?
7 ವರ್ಷ ಆಗಿತ್ತು.
7 ವರ್ಷ ಲವ್ ಮಾಡಿ ಮದುವೆ ಆಗಿರೋದು ಸರ್?
ಹಾಂ, ಲವ್ ಮಾಡೋದು, ಲವ್ ಮ್ಯಾರೇಜು.
ಹಾಂ.
ಇಬ್ಬರು ಚಿಕ್ಕ ಮಕ್ಕಳಿದ್ದಾರೆ, 6 ವರ್ಷದೊಂದು.
ಅಂದರೆ ಎರಡು ಮನೇಲಿ ಒಪ್ಪಿಗೆ ಇದು ಮಾಡಿದ್ದಾ?
ಇಲ್ಲ, ಇಲ್ಲ 2 ಮನೇಲಿ ಒಪ್ಪಿಗೆ ಇಲ್ಲ, ನಮ್ಮಲ್ಲಿ ನಾವು ಒಪ್ಕೊಂಡಿರಲಿಲ್ಲ. ಬಾಕಿಯವರು ಅವರ ಇನ್ನೊಬ್ಬರು ಅಣ್ಣ ತಮ್ಮದಿರು ಸೇರ್ಕೊಂಡು ಮದುವೆ ಮಾಡಿದರು.
ಹ್ಞೂ
ನಾವು ಅವತ್ತೂ ಒಪ್ಕೊಂಡಿಲ್ಲ ಇವನು ಮದುವೆ ಮಾಡೋಕ್ಕೆ.
ಹ್ಞೂ
7 ವರ್ಷ ಆಗಿತ್ತು ಮದುವೆ ಆಗಿ.
ಹೆಂಗೆ ಸರ್ ನೀವು ನೋಡ್ದಂಗೆ ಈ ಹುಡುಗಂದು ಕ್ಯಾರೆಕ್ಟರ್ ಹೇಗೆ?
ಹುಡುಗಂದು ಚೆನ್ನಾಗಿದ್ದ, ಇಬ್ಬರು ಗಂಡ ಹೆಂಡ್ತಿ ಅನ್ಯೋನ್ಯವಾಗೇ ಇದ್ದರು ಒಂದು 6 ವರ್ಷ. ಈ 3 ತಿಂಗಳು ಅನೈತಿಕ ಸಂಬಂಧ ಇವರು ಯಾವುದೊಂದು ಹುಡುಗಿ, ಎಡೆನಹಳ್ಳಿ ಹುಡುಗಿ ಹೆಸ್ರು ಪಕ್ಕ ಸ್ಪಂದನ ಅಂತ ಹುಡುಗಿ, ಯಾವಾಗ ಇವಳು ಇವನು ಸವಾಸಕ್ಕೆ ಬಂದಲು ಅವತ್ತಿಂದ ಇವೆಲ್ಲ ಶುರುವಾಗಿದ್ದು.
ಹ್ಞೂ ಅದನ್ನು ಕೂಡ ಕರೆಸಿ ಮಾತಾಡಿದ್ರಂತಲ್ಲ ಆವಾಗ?
ನಾ ಅದನ್ನು ಕರೆಸಿ SI Naresh ಅವರೇ ರಾಜಿ ಮಾಡಿ ಬುದ್ಧಿ ಹೇಳಿ ಕಳಿಸಿದ್ರು ಅವನಿಗೆ, ಅವ್ರ ಅವ್ವಂಗೂ ಅವನಿಗೂ.
ಹಾಂ
ಆದರೂ ಈ ಬಿಟ್ಟೇ ಇಲ್ಲ. ಆಮೇಲೆ ರಾಜಿ ಆದಮೇಲೆ ನಮ್ಮ ಹುಡುಗಿ ನಾವು ಬೈತಾಯಿದ್ದು, ಹಿಂಗೆಲ್ಲ ಹಿಂಗೆ ಮಾಡ್ಕೊಬಿಟ್ಟಾನೆ ಬಿಡೋ, ಹೋಗ್ಲಿ ಏನಾರು ಮಾಡ್ಕೊಳ್ಳಿ, ಮಕ್ಳು ನೋಡ್ಕೊಂಡು ಹೊರ್ಟೋಗು ನೀನು, ಬರಬೇಡ ಮನೆಯಿಂದ ಈಚೆಗೆ ಅಂತ ನಾವು ಕರ್ಕೊಬಂದಿದ್ರು.
ಓಕೆ. ಹ್ಞೂ
ಆಗೋದು ಒಬ್ಬ ನಾವು ಬಿಟ್ಟೋ ತಪ್ಪಾಯಿತು. ಈಗ ತಪ್ಪಾದ್ಮೇಲೆ ಹೊಡೆದ್ಬಿಟ್ಟು ನಿನ್ನೆ 2 ಗಂಟೆಯಲ್ಲಿ ಈ ಥರ ಮಾಡಿದ್ದಾನೆ.
ಓಕೆ. ಹ್ಞೂ ಆ ಹುಡುಗಿ ಏನು ಕೆಲಸ ಸರ್?
ದಿವ್ಯ ಇಲ್ಲ, ಹೌಸ್ ವೈಫು.
ಅಲ್ಲಲ್ಲ, ಅನೈತಿಕ.
ಆ ಹುಡುಗಿ ಏನೋ ಗೊತ್ತಿಲ್ಲ ಸರ್ ನಮಗದು, ಏನು ಕೆಲಸ ಅಂತ.
ಹ್ಞೂ ಓಕೆ. ಈಗ ಆ ಅನೈತಿಕ ಸಂಬಂಧದಿಂದ ಈ ರೀತಿ ಆಗಿದೆ.
ಅನೈತಿಕ ಸಂಬಂಧದಿಂದ ಅವನೇ ಹೊಡೆದು ಇದು ಮಾಡಿ 3 ತಿಂಗಳಿಂದ ಡೈವರ್ಸ್ ಕೊಡು, ಡೈವರ್ಸ್ ಕೊಡು, ಹಿಂಸೆ ಕೊಡ್ತು
ಹ್ಞೂ ಈಗ ಕಂಪ್ಲೇಂಟ್ ಏನಂತ ಕೊಟ್ಟಿದ್ದೀರಿ ಸರ್ ನೀವು?
ಸರ್. ಇದಕ್ಕೆ ಎಲ್ಲ ಮಾನಸಿಕ ಕಿರುಕುಳ ಕೊಟ್ಟು, ಸೂಸೈಡ್ ಮಾಡೋಗಳಿಗೆ ಪ್ರೇರಣೆ ಕೊಟ್ಟು ಹೊಡೆದ್ಬಿಟ್ಟು ಆಮೇಲೆ ಡೋರಿ ಇದು ದುಡ್ಡೆಲ್ಲ ಇದು ಮಾಡ್ಕೊಂಡು ಅಂತ ಕೊಟ್ಟಿದ್ದೀವಿ ಸರ್.
ಹ್ಞೂ ಎಷ್ಟು ಜನ ಮೇಲೆ ಕೊಟ್ಟಿದ್ದೀರಿ ಸರ್?
4 ಜನದ ಮೇಲೆ ಕೊಟ್ಟಿದ್ದೀವಿ.
4 ಜನ ಮೇಲೆ. ಈಗ ಯಾರೆಲ್ಲ ನಾಪತ್ತೆ ಆಗಿದ್ದಾರೆ ಸರ್ ಅವ್ರ ಮನೆ?
4 ಜನನೂ ನಾಪತ್ತೆ ಆಗಿದ್ದಾರೆ.
ಯಾರ್ಯಾರು ಸರ್?
ಅವಾಗ ಗಿರೀಶ್ ಗಂಡ, ಅವ್ರ ತಾಯಿ, ಅವ್ರ ಚಿಕ್ಕಪ್ಪ, ಆ ಹುಡುಗಿ, ಅನೈತಿಕ ಸಂಬಂಧ ಇಟ್ಕೊಂಡಿದ್ದಲ್ಲ ಆ ಹುಡುಗಿ, ಎಲ್ಲ ನಾಪತ್ತೆ ಆಗಿದ್ದಾರೆ.
ಹುಡುಗಿ ಎಲ್ಲ ನಾಪತ್ತೆ ಆಗಿದ್ದಾರೆ.
ಅವ್ರು ನರೇಶ್ ಅವ್ರು ನೆನ್ನೆ ರಾತ್ರಿ ಇದಕ್ಕೆ ಬಿಡ್ತೀನಿ, ಜೆಸಿಗೆ ಬಿಡ್ತೀನಿ ಅಂದರು, ಇದುವರೆಗೂ ಬಿಟ್ಟಿಲ್ಲ.
ಹಾಂ.
ಈಗ ಪೋಸ್ಟ್ ಮಾಡಿಸಲ್ಲ ನಾವು, ಅವ್ರ ಕಸ್ಟಡಿ ತಗೊಂಡ್ಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿಸ್ತೀವಿ.
ಓಕೆ ಸರ್, ಆಮೇಲೆ ಇನ್ನೊಂದು, ಈಗ ಕಳೆದ ಬಾರಿ ನೀವು ಅವ್ರನ್ನ ಕರೆದು ಮಾತಾಡ್ಸಿದ್ರಲ್ಲ, ಅಂದರೆ ಅಕ್ರಮ ಸಂಬಂಧ ಹುಡ್ಕೊಂಡಿದ್ದಲ್ಲ, ಆ ಹುಡುಗಿ ಬಗ್ಗೆ ಈ ಹುಡುಗ ಮೇಲೆ ಯಾವ ರೀತಿ ಒಪಿನಿಯನ್ ಇತ್ತು?
ಹ್ಞೂ ಹ್ಞೂ ಹುಡುಗನ ಮೇಲೆ ನಮ್ಮ ಹುಡುಗನೇ ಸರಿ ಅಂತ ನೋಡಿ ಅವರವ್ವ.
ಹಾಂ ಅವ್ರ ಗಮನಕ್ಕೆ ಬಂದಿದ್ರು?
ಗಮನಕ್ಕೆ ಬಂದಿರುವೆ.
ಹಾಂ.
ನನಗೆಲ್ಲ ಗಮನಕ್ಕೂ ಇದ್ದು ಅವಳಿಗೆ ಹೇಳಿದ್ದೀನಿ, ಅವ್ರ ಅವ್ವಂಗೆ ನನಗೆಲ್ಲ ಗೊತ್ತು, ಮುಚ್ಕೋಬೇಡ, ನಾನು ಆದರೂ ನಮ್ಮ ಹುಡುಗಿ ಇನ್ನೇ ಕಳಿಸ್ತಾ ಇದ್ದೀನಿ, ಯಾಕೆ ಮುಚ್ಕೊಂಡು ನಿನ್ನ ಮಗನ ಪರವಾಗಿ ಯಾಕೆ ಮಾತಾಡ್ತೀನಿ ಅಂತ ಕೇಳಿದ್ದೀನಿ ನಾನು.
ಹಾಂ, ಏನಂತಂದ್ರು?
ಆದರೂ ಇಲ್ಲ, ನಮ್ಮ ಮಗ ಮಾಡಲ್ಲ, ನಮ್ಮ ಮಗ ಅವನು ಒಳ್ಳೆಯವನು ಅಂತ ಹೇಳ್ದೆ. ನಮ್ಮ ಹುಡುಗಿ ಏನೋ ತಪ್ಪು ಮಾಡಿದ್ರೆ ಹೇಳು, ಅಲ್ಲೇ ಹೊಡೆಯುವ, ಅದು ಹೇಳೋಕೆ ರೆಡಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಈಗ ನಿಮ್ಮ ಹುಡುಗಿ ಕೊನೆಯದಾಗಿ ಯಾವಾಗ ಮಾತಾಡಿದ್ದು ಸರ್ ನಿಮ್ಮ ಜೊತೆ?
ನಮ್ಮ ಜೊತೇಲಿ ಮಾತಿಲ್ಲ, ನಮ್ಮ ಅವ್ರ ಅಕ್ಕನ ಜೊತೆಲಿ, ಅಲ್ಲಿ ಅವ್ರ ಅಕ್ಕನ ಜೊತೆಲಿ ಎಷ್ಟು ಬಾಯ್ಲಿ ಕಾವ್ಯ ಅವ್ರ ಜೊತೆಲಿ ಮಾತಾಡಿದ್ದಾರೆ.
ಹಾಂ. ನಿಮ್ಮ ಹೆಸರು ಸರ್?
ಮೊನ್ನೆ ನಮ್ಮೂರಲ್ಲಿ ದೇವಸ್ಥಾನ ಓಪನ್ ಇತ್ತು ಸರ್, ತಿಬ್ಬಾದೇವಿದು.
ಹಾಂ.
ಆ ದೇವಸ್ಥಾನ ಫಂಕ್ಷನ್ಗೆ ಬಂದಿಲ್ಲ, ಅವತ್ತು ನೋಡಿದ್ದು ಸರ್ ಮಕ್ಕಳನ್ನ ನಾವು.
ಮಕ್ಕಳನ್ನ ಈಗ ಮಕ್ಕಳನ್ನ ಅವರೇ ಕರ್ಕೊಂಡು ಹೋಗೋರು?
ಮಕ್ಕಳನ್ನ ಅವರೇ ಕರ್ಕೊಟ್ಟೋಗಾರೆ ಸರ್. ಅವ್ರವ್ರ ತಾಯಿನ ಬಿಟ್ಟ ಮಗು ಅಂತೂ ಚಿಕ್ಕ ಮಗು ಅಂತೂ ಇರಲ್ಲ ಸರ್, ಇಬ್ಬರು ಇರಲ್ಲ.
ಹಾಂ.
ಅದರಲ್ಲೂ ಹುಡುಗ ಇನ್ನೂ ಚಿಕ್ಕ ಹುಡುಗ, ಅಮ್ಮ ಅಮ್ಮ ಅಂತನ್ಬಿಟ್ಟು ಒಂದು ಕ್ಷಣ ಬಿಟ್ಟಿರ್ತಿರ್ಲಿಲ್ಲ ಸರ್ ಅವನು. ಈಗ ಮಗುನ ಮಕ್ಳುಗಳ್ನು ಕರ್ಸ್ಲೇಬೇಕು ಇವಾಗ. ಎಂಥ ಅನ್ಯಾಯ ಅಂತಂದರೆ ಜೀವನದಲ್ಲಿ ಪ್ರಪಂಚದಲ್ಲಿ ಯಾರಿಗೂ ಆಗ್ಬಾರ್ದಂಥದ್ದು ಆಯ್ತು ಹುಡುಗಿಗೆ. ಆ ಹುಡುಗಿಗೂ ತಾಯಿ ಇಲ್ಲ ಸರ್. ತುಂಬ ಕಷ್ಟದಲ್ಲಿ ಬೆಳೆದು ಜೀವನ ಕಟ್ಕೊಂಡಿದ್ಲು.
ಎಷ್ಟು?
ಹೋಗ್ಲಿ ಹೋಗ್ಲಿ, ಪಾಪ ಮಕ್ಕಳುಗಳೆಲ್ಲ ಹೋಗಿಲ್ಲ, ತಾಯಿ ಇದು ಮಾಡಕ್ಕೆ ಮಕ್ಕಳುಗಳೆಲ್ಲ ಬೈಕೊಳ್ಳಿ. ಆ ಮಕ್ಕಳುಗಳು ಇವ್ರು ಕರ್ಕೊಂಡು ಹೋಗ್ರೆ ಅಂದ್ರೆ ಪಾಪ ಇವರೆಲ್ಲ ಇಲ್ಲಿ ಬಂದು ಆರ್ಗ್ಯೂ.